ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra YouTube ಚಾನಲ್ಗೆ. ಏನಪ್ಪ ವಿಶೇಷ ಅಂದರೆ, ಈ ಸತಿ ವೈಕುಂಠ ಏಕಾದಶಿ ಬರ್ತಾಯಿದೆ. ತಿಂಗಳ ಪೂರ್ತಿ ಮಾಡೋ ಏಕಾದಶಿ ಒಂದೇ, ಈ ಒಂದು ಏಕಾದಶಿ ಮಾಡೋದು ಒಂದೇ. ತುಂಬ ವಿಶೇಷವಾದ ಏಕಾದಶಿ ವೈಕುಂಠ ಏಕಾದಶಿ. ಅದರ ಮಹತ್ವವೇನು, ವೈಕುಂಠ ಏಕಾದಶಿ ಎಂದರೇನು, ಅದರ ಬಗ್ಗೆ ತಿಳ್ಕೊಳ್ಳೋಣ. ಈ ಸತಿ ವಿಷ್ಣುವಿನನ್ನು ಹತ್ತಿರ ಮಾಡಿಕೊಳ್ಳಲು, ವಿಷ್ಣುವಿನ ಕೃಪೆ ನಮ್ಮ ಮೇಲೆ ಬೀಳಬೇಕು ಅಂದರೆ ಈ ವೈಕುಂಠ ಏಕಾದಶಿ ಒಂದು ಮಾಡಿದ್ರೆ ಸಾಕು. ಅಷ್ಟು ವಿಶೇಷವಾದ ವೈಕುಂಠ ಏಕಾದಶಿ. ಓಂ ಶ್ರೀ ಗುರುಭ್ಯೋ ನಮಃ. ಹರೇ ಶ್ರೀನಿವಾಸಾಯ ನಮಃ. ಹರೇ ಶ್ರೀ ಕೃಷ್ಣಾಯ ನಮಃ. ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ವೈಕುಂಠ ಏಕಾದಶಿ. ಏಕಾದಶಿ ಪ್ರಾರಂಭ ಮೂವತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಏಳುವರೆ ಏಳು ಐವತ್ತಕ್ಕೆ. ಏಕಾದಶಿ ತಿಥಿ ಅಂತ್ಯ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಐದು. ವೈಕುಂಠ ಏಕಾದಶಿ ಎಂದರೇನು? ವೈಕುಂಠ ಏಕಾದಶಿ ಎನ್ನುವುದು ಪುಷ್ಯ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂದು ಕರೆಯುತ್ತೇವೆ. ಈ ದಿನ ವೈಕುಂಠ ಲೋಕದ ದ್ವಾರಗಳು ತೆರೆಯುತ್ತವೆ ಎಂದು ಪುರಾಣ ಕಾಲದಲ್ಲಿ ಹೇಳಲಾಗುತ್ತದೆ. ಆದ್ದರಿಂದ ಇದನ್ನು ಮೋಕ್ಷ ಏಕಾದಶಿ, ಮುಕ್ಕೋಟಿ ಏಕಾದಶಿ ಎಂದು ಕರೆಯುತ್ತಾರೆ. ಪುರಾಣಿಕ ಕತೆ: ಒಮ್ಮೆ ಮುಖಾಸುರ ಎಂಬ ರಾಕ್ಷಸನು ದೇವತೆಗಳಿಗೆ ಕಾಟ ನೀಡುತ್ತಿದ್ದನು. ಶ್ರೀ ಮಹಾವಿಷ್ಣು ಆ ರಾಕ್ಷಸನನ್ನು ಸಂಹರಿಸಿದ ದಿನವೇ ಈ ಏಕಾದಶಿ. ಆ ದಿನ ವಿಷ್ಣುವಿನ ದೇಹದಿಂದ ಏಕಾದಶಿ ದೇವತೆ ಉದ್ಭವಿಸಿ ನನ್ನ ದಿನ ಉಪವಾಸ ಮಾಡಿದವರಿಗೆ ಮೋಕ್ಷ ಸಿಗಲಿ ಎಂದು ವರ ಪಡೆದಳು. ಅದಕ್ಕೆ ಈ ಏಕಾದಶಿ ಮಹತ್ವವಾಗಿರುತ್ತದೆ. ಈ ದಿನ ಎಷ್ಟು ಮಹತ್ವ ಅಂದರೆ ಅಷ್ಟು ಮಹತ್ವ ಇರುತ್ತದೆ. ಏಕಾದಶಿ, ವೈಕುಂಠ ಏಕಾದಶಿ ಅಂದರೆ ಅಷ್ಟೊಂದು ಮಹತ್ವ ಐತೆ. ವೈಕುಂಠ ದ್ವಾರ, ಆ ದಿನ ವೈಕುಂಠದ ದ್ವಾರ ತೆರೆದಿರುತ್ತದೆ ಎಂದು ನಂಬಿಕೆ. ದೇವಸ್ಥಾನಗಳಲ್ಲಿ ಉತ್ತರ ದ್ವಾರ ತೆರೆಯುತ್ತಾರೆ. ಈ ದ್ವಾರದಿಂದ ದರ್ಶನ ಮಾಡಿದರೆ ಪುನರ್ಜನ್ಮದಿಂದ ಮುಕ್ತಿ, ಪಾಪನಾಶ, ಆತ್ಮಶುದ್ಧಿ ಎಲ್ಲ ಲಭಿಸುತ್ತದೆ.
ರಾಘವೇಂದ್ರ ಶ್ರೀ ಗುರು ಚಾನಲ್. ರಾಘವೇಂದ್ರ ಧರ್ಮ ರಜ ಭಜನೆ ಅಲ್ಪ.
ವಿಶೇಷವಾದ ಆಶೀರ್ವಾದ ವಿಷ್ಣುವಿನಿಂದ ನಮಗೆ ಸಿಗುತ್ತದೆ.
ಎಲ್ಲ ಮಠಗಳಲ್ಲೂ ತಿರುಪತಿ, ಶ್ರೀರಂಗ, ಉಡುಪಿ ಶ್ರೀಕೃಷ್ಣ ಮಠ, ಮೇಲುಕೋಟೆ ಮೊದಲಾದ ಕಡೆಗಳಲ್ಲಿ ಭವ್ಯ ಆಚರಣೆ, ಅಲಂಕಾರ, ಪೂಜೆ ಪುನಸ್ಕಾರ, ಹೋಮ ಹವನ ತುಂಬ ವಿಶೇಷವಾಗಿ ನಡೆಯುತ್ತದೆ. ಪೂಜೆ ಮಾಡುವ ಅತ್ಯುತ್ತಮ ಸಮಯ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನಾಲ್ಕು ಆರೂವರೆಗೆ ಮಾಡಿದ್ರೆ ತುಂಬ ವಿಶೇಷವಾದ ಪೂಜೆ, ತುಂಬ ಫಲ ಸಿಗುತ್ತದೆ. ಸಂಜೆ ದೀಪಾರಾಧನೆ, ಆರು ಏಳು ರಾತ್ರಿ ಭಜನೆ, ಹರಿಕತೆ, ಪ್ರತಿಯೊಂದು ಮುಂತಾದ ದೇವರ ಸ್ಮರಣೆ, ದೇವರ ಜಪ ಮಾಡಿದಷ್ಟು ತುಂಬ ಒಳ್ಳೆಯದಾಗುತ್ತದೆ. ಶ್ರೀ ಹರಿಯೇ ನಮಃ, ಶ್ರೀ ನಾರಾಯಣ ನಮಃ, ಶ್ರೀ ಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಜಪ ಮಾಡಿದಷ್ಟು ನಮಗೂ ಈ ದಿನ ಶ್ರದ್ಧೆ ಭಕ್ತಿಯಿಂದ, ವೈಕುಂಠ ಏಕಾದಶಿ ದಿನ ಶ್ರದ್ಧೆ ಭಕ್ತಿಯಿಂದ ನಾವು ರಾಯರ ಆಚರಣೆ ಮಾಡಿದರೆ ತುಂಬ ವಿಶೇಷವಾದ ಫಲನೂ ಸಿಗುತ್ತೆ. ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತದೆ, ವರ್ಷಕ್ಕೆ ಇಪ್ಪತ್ತ್ನಾಲ್ಕು. ಅದರ ಇಪ್ಪತ್ತ್ಮೂರು ಏಕಾದಶಿ ಮಾಡೋದು ಒಂದೇ, ಈ ವೈಕುಂಠ ಏಕಾದಶಿ ಮಾಡೋದು ಒಂದೇ. ತಿರುಪತಿ ತಿಮ್ಮಪ್ಪನ ಆಶೀರ್ವಾದನೂ ನಮಗೆ ಸಿಗುತ್ತದೆ, ವಿಷ್ಣುವಿನ ಆಶೀರ್ವಾದನೂ ಸಿಗುತ್ತದೆ. ಆದಷ್ಟು ಉಪವಾಸ ಇದ್ದು ಈ ಸೇವೆ ಮಾಡಿ. ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ, ಮದ್ಯಪಾನ ಮತ್ತು ಅನ್ನ, ದಾಳಿಂಬೆ, ಧಾನ್ಯಗಳು ಈ ಥರ ಯಾವುದು ತಿಂದಿರ, ಸೇವನೆ ಮಾಡ್ದಿರ ನಿಷ್ಠೆಯಿಂದ ಹಣ್ಣು ಹಂಪಲ ತಿಂದ್ಕೊಂಡು ರಾಯರ ಸೇವೆ ಮಾಡಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಕೃಷ್ಣಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.